ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಭಿಷೇಕ್. ಇಂದು ನಿಮ್ಗೆ ಹೇಳಲಿರುವುದು ನನ್ನ ಹಾಗೂ ನನ್ನ ಅತ್ತೆಯ ನಡುವೆ ನಡೆದ ಒಂದು ಹಾಸ್ಯಮಯ ಹಾಗೂ ನೆನಪಿನಲ್ಲಿ ಉಳಿದ ಘಟನೆ. ನಮ್ಮಿಬ್ಬರ ನಡುವೆ ಯಾವಾಗಲೂ ಒಳ್ಳೆಯ ಸಂಬಂಧವಿತ್ತು. ಅತ್ತೆ ನನಗೆ ತುಂಬಾ ಹತ್ತಿರವಳಾಗಿದ್ದಳು. ನಾವು ಯಾವ ವಿಷಯದಲ್ಲಾದರೂ ಹಾಸ್ಯವಾಗಿ ಮಾತನಾಡುತ್ತಿದ್ದೆವು. ಒಂದು ದಿನ ಅತ್ತೆ ಫೋನ್ ಮಾಡಿ, ಅಭಿ, ನಾಳೆ ಬಾ ಅಲ್ಯಾ, ನನ್ನ ಮಗಳ ಎರಡನೇ ವರ್ಷದ ಹುಟ್ಟುಹಬ್ಬ ಇದೆ, ಅಡುಗೆಗೆ ನಿನ್ನ ಸಹಾಯ ಬೇಕು ಎಂದಳು. ನಾನು ನಗುತ್ತಾ, ಸರಿ ಅತ್ತೆ, ನಿಮ್ಮ ಅಡುಗೆಗೆ ಸಹಾಯ ಮಾಡದೆ ಹೋದರೆ ಮನೆಗೆ ಒಳಗೆ ಬಿಡೋದಿಲ್ಲ ಅಲ್ವಾ ಎಂದು ಹಾಸ್ಯದಿಂದ ಉತ್ತರಿಸಿದೆ. ಅತ್ತೆ ಕೂಡ ನಗುತ್ತಾ, ಹೌದು ಅಲ್ಯಾ, ನೀನು ಬಂದರೆ ಪಾರ್ಟಿ ಸಂಪೂರ್ಣವಾಗುತ್ತದೆ, ಬೇಗ ಬಾ ಎಂದಳು. ಹೀಗಾಗಿ ನಾಳೆ ಬೆಳಿಗ್ಗೆ ಬೇಗನೆ ಅವರ ಮನೆಗೆ ಹೋದೆ. ಮನೆ ತುಂಬಾ ಸಂಭ್ರಮದ ವಾತಾವರಣ ಇತ್ತು. ಬಣ್ಣ ಬಣ್ಣದ ಬಲೂನುಗಳು, ಪೈಪರ್ ಧ್ವನಿ, ಮಕ್ಕಳ ನಗು, ಅಮ್ಮಂದಿರ ಸದ್ದುಗದ್ದಲ, ಎಲ್ಲೆಡೆ ಹಬ್ಬದ ಸಡಗರ. ಅತ್ತೆ ಅಡುಗೆಮನೆಯಲ್ಲಿ ತೊಡಗಿಸಿಕೊಂಡಿದ್ದಳು. ಅಭಿ, ಬಾ, ನಿನ್ನನ್ನು ಕಾಯುತ್ತಿದ್ದೆ. ಇಂದಿನ ಮೆನು ತುಂಬಾ ವಿಶೇಷ, ಪೂರಿ, ಪಾಯಸ, ಪರೋಟ್, ಚಟ್ನಿ ಎಲ್ಲವೂ ಮಾಡಬೇಕಾಗಿದೆ ಎಂದು ಹೇಳಿದಳು. ನಾನು ನಗುತ್ತಾ, ಅತ್ತೆ, ಸರಿ, ನಾನು ಇಂದಿನ ಅಸಿಸ್ಟೆಂಟ್ ಶೇಖ್ ಎಂದು ಹೇಳಿದೆ. ನಾವು ಇಬ್ಬರೂ ಹಿಟ್ಟನ್ನು ಕಲಸಲು ಶುರು ಮಾಡಿದೆವು. ಅತ್ತೆ ಹಿಟ್ಟು ಕಲಸುವಾಗ ಸ್ವಲ್ಪ ಬಲದಿಂದ ಕಲಸಿದಾಗ ಹಿಟ್ಟು ಅವಳ ಮೂಗಿಗೆ ಬಿತ್ತು. ಅದನ್ನು ನೋಡಿ ನಾನು ನಗುತ್ತ ಹೇಳಿದೆ, ಅತ್ತೆ, ಅಡುಗೆ ಮಾಡ್ತೀರಾ ಅಥವಾ ಮೂಗಿನ ಪೇಂಟಿಂಗ್ ಮಾಡ್ತೀರಾ? ಅತ್ತೆ ಕೂಡ ನಗುತ್ತಾ, ಅಯ್ಯೋ ಅಭಿ, ನೀನೋ ಒಬ್ಬ ಹಾಸ್ಯಪ್ರಿಯ, ಕೆಲಸ ಮಾಡ್ತಿದ್ದರೂ ನಗಿಸುತ್ತೀಯಾ ಎಂದು ಹೇಳಿದಳು. ಹಿಟ್ಟು ಸಿದ್ಧವಾದ ಮೇಲೆ ಅತ್ತೆ ಲಟ್ಟಣಿಗೆಯನ್ನು ಹುಡುಕಲು ಪ್ರಾರಂಭಿಸಿದಳು. ಅಯ್ಯೋ, ಲಟ್ಟಣಿಗೆ ಎಲ್ಲೋ ಕಾಣಿಸುತ್ತಿಲ್ಲ, ನಿನ್ನೆ ಯಾರೋ ತೆಗೆದುಕೊಂಡು ಹೋಗಿರಬಹುದು ಎಂದು ಅತ್ತೆ ಕಳವಳಗೊಂಡಳು. ನಾನು ಕೂಡ ಅಡುಗೆ ಮನೆಯನ್ನು ತಪಾಸಣೆ ಮಾಡಿದೆ. ಕ್ಯಾಬಿನೆಟ್, ಬಟ್ಟಲಿನ ಪೆಟ್ಟಿಗೆ, ಅಂಚಿನ ತಗುಲಿ ಎಲ್ಲೆಡೆ ನೋಡಿದೆ. ಕೊನೆಗೆ ಕಿಟಕಿಯ ಹತ್ತಿರ ಒಂದು ಸಣ್ಣ ಪಾತ್ರೆಯ ಹಿಂದೆ ಲಟ್ಟಣಿಗೆ ಸಿಕ್ಕಿತು. ಅತ್ತೆ ನೋಡಿ, ಲಟ್ಟಣಿಗೆ ಸಿಕ್ಕಿತು ಎಂದೆ. ಅತ್ತೆ ಖುಷಿಯಿಂದ, ಅಯ್ಯೋ ಧನ್ಯವಾದ ಅಭಿ, ನಿನ್ನಿಂದ ಇವತ್ತು ಎಲ್ಲವೂ ಸರಿಯಾಗಿ ನಡೆಯುತ್ತಿವೆ ಎಂದಳು. ನಾನು ನಗುತ್ತ ಹೇಳಿದೆ, ಅತ್ತೆ, ಶೆಟ್ಗೆ ಸಹಾಯಕನಾದರೆ ಹೀಗೆ ಆಗುತ್ತೆ ಅಲ್ವಾ? ಇಬ್ಬರೂ ನಗುತ್ತಿದ್ದೆವು. ನಾವು ಹಿಟ್ಟನ್ನು ಬಂಡೆಯ ಮೇಲೆ ಇಟ್ಟು ಲಟ್ಟಿಸಲು ಪ್ರಾರಂಭಿಸಿದೆವು. ನಾನು ಪರೋಟ ಲಟ್ಟಿಸುತ್ತಿದ್ದೆ, ಅತ್ತೆ ತವೆಯ ಮೇಲೆ ಬೇಯಿಸುತ್ತಿದ್ದಳು. ಮನೆಯೊಳಗೆ ಪರೋಟದ ಸುಗಂಧ ಹಬ್ಬಿತ್ತು. ಅತ್ತೆ ನಗುತ್ತಾ ಹೇಳಿದಳು, ಅಭಿ, ನೀನು ಪರೋಟ ಮಾಡುವ ರೀತಿಯನ್ನು ನೋಡಿ ಆಶ್ಚರ್ಯವಾಗ್ತಿದೆ. ನಿನ್ನ ಅಮ್ಮನಿಗೆ ಹೇಳಬೇಕು, ನಿನ್ನ ಮಗ ಅಡುಗೆ ಮಾಸ್ಟರ್. ನಾನು ನಗುತ್ತಾ, ಅತ್ತೆ, ನಿಮ್ಮಿಂದ ಕಲಿಯುತ್ತಿದ್ದೇನೆ, ನೀವು ಪಕ್ಕಾ ಗುರು ಎಂದು ಹೇಳಿದೆ. ಅತ್ತೆ ನಗುತ್ತಾ ಹೇಳಿದಳು, ಹೌದು, ಆದರೆ ಗುರುಗಿಂತ ಶಿಷ್ಯ ಹೆಚ್ಚು ಸ್ಮಾರ್ಟ್ ಅಯ್ಯ. ನಾವು ಇಬ್ಬರೂ ನಗುತ್ತಾ ಕೆಲಸ ಮಾಡುತ್ತಿದ್ದೆವು. ಅಡುಗೆ ಮನೆಯಲ್ಲಿ ಬಿಸಿ ಬಿಸಿ ಪರೋಟಗಳು ರಾಶಿಯಾಗಿ ಕಟ್ಟಿ ಹೋಗುತ್ತಿದ್ದುವು. ಮಧ್ಯದಲ್ಲಿ ಅತ್ತೆ ನಗುತ್ತಾ, ಅಯ್ಯೋ ಅಭಿ, ನೀನು ಇಷ್ಟು ಕೆಲಸ ಮಾಡುತ್ತಿದ್ದೀಯಾ, ನಿನಗೆ ಬಿಸಿ ಚಹಾ ಕೊಡಲೇಬೇಕು ಎಂದಳು. ನಾನು ನಗುತ್ತ, ಸರಿ ಅತ್ತೆ, ಚಹಾ ಕುಡಿಯೋಣ, ಅದಾದ ಮೇಲೆ ಪರೋಟ ಬಿಸಿ ಬಿಸಿ ಮಾಡೋಣ ಎಂದೆ. ಸ್ವಲ್ಪ ಸಮಯದ ನಂತರ ಅತಿಥಿಗಳು ಬರಲು ಪ್ರಾರಂಭಿಸಿದರು. ಮಕ್ಕಳು ಕೇಕ್ ಕಟ್ ಮಾಡಲು ತಯಾರಾಗಿದ್ದರು. ಅತ್ತೆ ಅಡುಗೆಮನೆಯಿಂದ ಹೊರಬಂದು ಎಲ್ಲರನ್ನೂ ಸ್ವಾಗತಿಸಿದಳು. ನಾನು ಬಿಸಿ ಬಿಸಿ ಪರೋಟಗಳನ್ನು ತಯಾರಿಸಿ ತಟ್ಟೆಗಳಲ್ಲಿ ಬಡಿಸುತ್ತಿದ್ದೆ. ಎಲ್ಲರೂ ರುಚಿ ನೋಡಿ ಮೆಚ್ಚಿಕೊಂಡರು. ಅಯ್ಯೋ, ಪರೋಟ ತುಂಬಾ ರುಚಿ ಇದೆ ಎಂದು ಅತ್ತೆಯ ಸ್ನೇಹಿತೆಯೊಬ್ಬರು ಹೇಳಿದರು. ಅತ್ತೆ ನಗುತ್ತಾ, ಇವತ್ತು ನಮ್ಮ ಅಡುಗೆ ಮನೆಯಲ್ಲಿ ಸ್ಪೆಷಲ್ ಶೆಫ್ ಬಂದಿದ್ದಾನೆ, ನನ್ನ ಅಳಿಯ ಅಭಿ ಎಂದಳು. ಎಲ್ಲರೂ ನನ್ನ ಕಡೆ ನೋಡಿದರು. ನಾನು ನಗುತ್ತ, ಧನ್ಯವಾದ ಅತ್ತೆ, ನಿಮ್ಮಿಂದ ಕಲಿತ ಪಾಸ ಇದಾಗಿದೆ ಎಂದೆ. ಅತ್ತೆ ಹೆಮ್ಮೆಪಟ್ಟು ನೋಡುತ್ತಿದ್ದಳು. ಆ ಕ್ಷಣ ನನಗೆ ತುಂಬಾ ಸಂತೋಷವಾಯಿತು. ಪಾರ್ಟಿ ಮುಗಿದ ನಂತರ ನಾವು ಇಬ್ಬರೂ ಅಡುಗೆ ಮನೆಯನ್ನು ಸ್ವಚ್ಛಗೊಳಿಸುತ್ತಿದ್ದೆವು. ಅತ್ತೆ ಹೇಳಿದಳು, ಅಭಿ, ನಿನ್ನಿಂದ ಇವತ್ತು ಎಷ್ಟು ಕೆಲಸ ಆಯಿತು ಗೊತ್ತಾ? ನಿನಗೆ ಧನ್ಯವಾದ ಹೇಳಬೇಕು. ನಾನು ನಗುತ್ತ ಹೇಳಿದೆ, ಅತ್ತೆ, ಅಡುಗೆ ಮಾಡುವುದು ನನ್ನಿಗೂ ಖುಷಿಯ ಕೆಲಸ. ಮುಂದಿನ ಹುಟ್ಟುಹಬ್ಬಕ್ಕೂ ನಾನು ಬರುವೆ. ಅತ್ತೆ ನಗುತ್ತಾ, ಹೌದು ಅಯ್ಯ, ಆಗ ನಿನ್ನದೇ ಸ್ಪೆಷಲ್ ಮೆನು ಇರಬೇಕು ಎಂದಳು. ನಾವು ಇಬ್ಬರೂ ನಗುತ್ತಿದ್ದೆವು. ಆ ದಿನ ತುಂಬಾ ಹಾಸ್ಯ, ಸಂತೋಷ ಮತ್ತು ಪ್ರೀತಿಯಿಂದ ತುಂಬಿದ ದಿನವಾಗಿತ್ತು. ಅತ್ತೆಯ ನಗು, ಮನೆ ತುಂಬಿದ ಖುಷಿ ಮತ್ತು ಬಿಸಿ ಪರೋಟದ ವಾಸನೆ ಇವತ್ತು ನೆನೆದರೂ ನಗೆಯೇ ಬರುತ್ತದೆ. ಕತೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಧನ್ಯವಾದಗಳು ಗೆಳೆಯರೇ. ಈ ಕತೆ ನಿಮ್ಗೆ ಇಷ್ಟವಾದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ.